Hi friends, welcome back to Raman tutorial for GK channel. Friends, ಇವತ್ತು ನಾನು ಒಂದು ವಿಶೇಷವಾದಂತಹ ಸುದ್ದಿಯನ್ನು ನಿಮಗೆ ತರ್ತಾ ಇದ್ದೇನೆ. ಏನಪ್ಪ ಅಂದರೆ, ಬಹು ನಿರೀಕ್ಷಿತವಾದಂತಹ ಇಡೀ ಕರ್ನಾಟಕವೇ ಕಾಯ್ತಾ ಇರ್ತಕ್ಕಂತಹ ಒಂದು ಕರ್ನಾಟಕ TET ಪರೀಕ್ಷೆಯ ಅಧಿಸೂಚನೆ ಪ್ರಕಟವನ್ನು ಮಾಡಲಾಗಿದೆ. ಸೊ ಇದರ ಒಂದು ಹೆಚ್ಚಿನ ಮಾಹಿತಿಯನ್ನು ನಾನು ಈ ಒಂದು ತರಗತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆಯೇ TETಗೆ ಸಂಬಂಧಪಟ್ಟಂಗೆ ಸಾಕಷ್ಟು ವೀಡಿಯೋಸ್ಗಳನ್ನು, PDF ಫೈಲ್ಸ್ಗಳನ್ನು ನಮ್ಮ ಚಾನಲ್ ವತಿಯಿಂದ ನಿಮಗೆ ಕೊಡಬೇಕು ಅಂತೇಳಿ ನಾವು ಬಯಸ್ತಾ ಇದ್ದೇವೆ. ಹಾಗೆಯೇ ನೀವೇನು ಮಾಡಬೇಕು ಅಂತಂದರೆ, ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರಿ ಅಂತಂದರೆ TET ಸಂಬಂಧಪಟ್ಟಂತಹ ವೀಡಿಯೋಸ್ಗಳ ಲಿಂಕ್ಗಳನ್ನು ನಾನು ನಿಮಗೆ ಶೇರ್ ಮಾಡ್ತೇನೆ. ಜಸ್ಟ್ ನೀವೇನು ಮಾಡಬೇಕು ಅಂದರೆ, ನೀವು ವಾಟ್ಸಪ್ಪಲ್ಲಿ ಬಂದುಬಿಟ್ಟು ನಿಮಗೆ ಲಿಂಕ್ ಬೇಕಾದರೆ ಮಾತ್ರ ನೀವು ವಾಟ್ಸಪ್ನಲ್ಲಿ ಬನ್ನಿ. ಸೊ ಬೇರೆ ರೀತಿಯಾದಂತಹ ಪಿಕ್ಸ್ಗಳು ಕಳಿಸೋದು, ಆಮೇಲೆ ನಂತರ ಅನಾವಶ್ಯಕವಾಗಿ ನೀವು ಮೆಸೇಜ್ ಮಾಡೋದು, ಕಾಲ್ ಮಾಡೋದು ಬೇಡ. ಓಕೆ, ಹಾಗಿದ್ರೆ ನಾನು ಈ ಒಂದು ಅಧಿಸೂಚನೆ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ನೋಡೋಣ ಇವಾಗ ನಾವು. ನೋಡಿ, ಇಲ್ಲಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕರ್ನಾಟಕ ಸರ್ಕಾರದಿಂದ ಹೊರಡಿಸಿದಂಥ ಅಧಿಸೂಚನೆ ಒಂದು ಪ್ರಕಟ ಆಗಿದೆ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2018. ಈ ಒಂದು ಪರೀಕ್ಷಾ ದಿನಾಂಕವನ್ನು 3/2/2019 ಭಾನುವಾರದಂದು ಇದೊಂದು ನಿಗದಿಪಡಿಸಲಾಗಿದೆ. ಫ್ರೆಂಡ್ಸ್, ನೋಡೋಣ ಇದರ ಒಂದು ಹೆಚ್ಚಿನ ಮಾಹಿತಿಯನ್ನು. ಈ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆ 2018ಕ್ಕೆ ನಾವು ಅರ್ಜಿ ಸಲ್ಲಿಸ ಬಯಸುವಂತಹ ಅಭ್ಯರ್ಥಿಗಳು ಏನು ಮಾಡಬೇಕು ಅಂದರೆ, ದಿನಾಂಕ 25/12/2018 ಒಳಗಾಗಿಯೇ ಏನು ಮಾಡಬೇಕು, ಇಲಾಖಾ ವೆಬ್ಸೈಟ್ ಆದಂತಹ www.schooleducation.karnataka.nic.in ಈ ಒಂದು ವೆಬ್ಸೈಟ್ ಮುಖಾಂತರ ನೀವೇನು ಮಾಡಬೇಕು, ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದು ನೋಟಿಫಿಕೇಷನ್ ಸ್ಟಾರ್ಟ್ ಆಗೋದು 5/12/2018ರಿಂದ 25/12/2018ರವರೆಗೆ ಮಾತ್ರ ಇರುತ್ತೆ. ಸೊ ಈ ಒಂದು 20 ದಿನಗಳಲ್ಲೇ ನೀವೇನು ಮಾಡಬೇಕಾಗುತ್ತೆ, ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದರ ಒಂದು ಹೆಚ್ಚಿನ ಮಾಹಿತಿಯನ್ನು ನೀವು schooleducation.karnataka.nic ಹೋದರೆ ಸಿಗುತ್ತೆ. ಹಾಗಿದ್ರೆ ನೋಡೋಣ, ಇಲ್ಲಿ ಪರೀಕ್ಷಾ ಶುಲ್ಕ ಹೇಗಿರುತ್ತೆ. ಬಹಳಷ್ಟು ಜನಕ್ಕೆ ಗೊಂದಲ ಆಗ್ತಾ ಇರುತ್ತೆ, ಹಾಗಾಗಿ ನಾನು ಇದು ಡಿಸ್ಕ್ರಿಪ್ಷನ್ ಕೊಡ್ತಾ ಇದ್ದೇನೆ. ಸಾಮಾನ್ಯ ವರ್ಗ 2A, 2B, 3A ಮತ್ತು 3B ಈ ಕೆಟಗರಿನವರಿಗೆ ಪತ್ರಿಕೆ 1 ಅಥವಾ ಪತ್ರಿಕೆ 2 ಮಾತ್ರ, ಅಂದರೆ ಎರಡು ಪತ್ರಿಕೆಗಳಲ್ಲಿ ಒಂದಕ್ಕೆ, ಅಂದರೆ ಇಲ್ಲಿ TETಯಲ್ಲಿ ಎರಡು ಪತ್ರಿಕೆ ಇರುತ್ತೆ, 1 to 5 ಪತ್ರಿಕೆ ಬೇರೆ, 6 to 8 ಪತ್ರಿಕೆ ಬೇರೆ ಇರುತ್ತೆ. ಹಾಗಾಗಿ ಈ ಎರಡು ಪತ್ರಿಕೆಗಳಲ್ಲಿ ಒಂದನ್ನು ಮಾತ್ರ ಅಟೆಂಡ್ ಮಾಡೋರಿಗೆ 700 ರುಪೀಸ್ ಇರುತ್ತೆ, ಅಂದರೆ 700 ರೂಪಾಯಿಗಳು ಇರುತ್ತೆ. ಪತ್ರಿಕೆ 1 ಹಾಗೂ ಪತ್ರಿಕೆ 2 ಕೂಡ ಅಟೆಂಡ್ ಮಾಡೋರಿಗೆ, ಎರಡೂ ಕೂಡ ಅರ್ಜಿ ಹಾಕಿದವರಿಗೆ 1000 ರೂಪಾಯಿ ಇರುತ್ತೆ. ಹಾಗೆಯೇ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ವರ್ಗ ಪ್ರವರ್ಗ 1 ಇವರಿಗೆ ಪತ್ರಿಕೆ 1 ಅಥವಾ ಪತ್ರಿಕೆ 2 ಮಾತ್ರಕ್ಕೆ ಎಷ್ಟಿದೆ ಅಂದರೆ 350, 350 ಇರುತ್ತೆ. ಅದೇ ರೀತಿ ಎರಡು ಪತ್ರಿಕೆಗಳನ್ನು ನೀವು ಚೂಸ್ ಮಾಡಿಕೊಂಡ್ರೆ, ಎರಡು ಪತ್ರಿಕೆಗಳಿಗೆ ನೀವು ಅರ್ಜಿಯನ್ನು ಹಾಕಿದ್ರಿ ಅಂದರೆ 500 ರುಪೀಸ್ ನಿಮಗೆ ಇರುತ್ತೆ. ವಿಶೇಷ ಅಗತ್ಯವುಳ್ಳಂತಹ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕ ವಿನಾಯಿತಿ ಇರುತ್ತೆ ಫ್ರೆಂಡ್ಸ್. ಓಕೆ, ನೋಡೋಣ ಈಗ ಮತ್ತೆ ಪ್ರವೇಶ ಪತ್ರವನ್ನು, ಹಾಲ್ ಟಿಕೆಟನ್ನು ನೀವು ಹೇಗೆ ಪಡ್ಕೋಬೇಕು ಅಂತಂದರೆ, ನೀವು ಕರ್ನಾಟಕ TET 2018ರ ಪರೀಕ್ಷೆಯ ಪ್ರವೇಶ ಪತ್ರವನ್ನು ದಿನಾಂಕ 23/1/2019 ನಂತರ ಏನು ಮಾಡಬೇಕು, ನೀವು ಇಲಾಖೆ ವೆಬ್ಸೈಟ್ ಆದಂತಹ www.schooleducation.karnataka.nic.in ಇಂದ ನೀವು ಪಡ್ಕೋಬೋದು ಅಲ್ವಾ. ನೆಕ್ಸ್ಟ್ ನೋಡೋಣ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯು ಸುಮಾರು 2 ಪತ್ರಿಕೆಗಳನ್ನು ಒಳಗೊಂಡಿದೆ ಅಂತ ನಾನು ಹೇಳಿದೆ. ಪತ್ರಿಕೆ 1 ಯಾವ ಒಂದು ಪ್ಯಾಟ್ರನ್ ಇರುತ್ತೆ ಅಂದರೆ 1ರಿಂದ 5ನೇ ತರಗತಿ ಬೋಧಿಸಲ್ಪಡುವಂತಹ ಶಿಕ್ಷಕರಿಗಾಗಿ ಪತ್ರಿಕೆ 1 ಇರುತ್ತೆ. ಪತ್ರಿಕೆ 2 6ರಿಂದ 8ನೇ ತರಗತಿ ಬೋಧಿಸಲ್ಪಡುವಂತಹ ಶಿಕ್ಷಕರಿಗಾಗಿ ಇರುತ್ತೆ. ಇನ್ನೊಂದೇನಪ್ಪ ಅಂದರೆ, ಅಭ್ಯರ್ಥಿಯು ಎರಡೂ ಹಂತದ ತರಗತಿಗಳಲ್ಲಿ ಬೋಧಿಸಲು ಅಪೇಕ್ಷಿಸಿದ್ದಲ್ಲಿ ಮೇಲಿನ ಎರಡೂ ಪರೀಕ್ಷೆಗಳಿಗೂ ಕೂಡ ನೀವು ಹಾಜರಾಗಬೇಕು. ಹಾಗಾದರೆ ಈಗ ಇದಕ್ಕೆ ಕ್ವಾಲಿಫಿಕೇಶನ್ ಏನಿರಬೇಕು ಅಂದರೆ, 1ರಿಂದ 5ನೇ ತರಗತಿ ಬೋಧಿಸಲ್ಪಡುವಂತಹ ಶಿಕ್ಷಕರು PUC D.Ed ಅನ್ನು ಮುಗಿಸಿರಬೇಕು. ನಂತರ 6 to 8 teachers degree BA BSc ಮೇಲೆ B.Ed ಆಗಿರ್ಬೋದು, ಅಥವಾ ನೀವು D.Ed ಮುಗಿಸ್ಕೊಂಡು BA ಅಥವಾ BSc ಡಿಗ್ರಿಯನ್ನು ಮುಗಿಸ್ಕೊಂಡಿದ್ರು ಕೂಡ ನೀವು ಇದಕ್ಕೆ ಎಲಿಜಿಬಲ್ ಆಗ್ತೀರಾ. ಶಿಕ್ಷಕರ ಅರ್ಹತೆ ಪರೀಕ್ಷೆಯ ಒಂದು ವೇಳಾಪಟ್ಟಿಯನ್ನು ನೋಡೋಣ ನಾವು. ಪರೀಕ್ಷೆ ದಿನಾಂಕ ನಾನು ಹೇಳ್ದಂಗೆ 3/2/2019. ಪತ್ರಿಕೆ 1 ಪರೀಕ್ಷಾ ಸಮಯ ಏನಿರುತ್ತೆ ಅಂದರೆ ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 12 ಗಂಟೆವರೆಗೂ ಇರುತ್ತೆ. ಪರೀಕ್ಷಾ ಅವಧಿ ಎಷ್ಟಿರುತ್ತೆ? 2.5 ಗಂಟೆ. ಪತ್ರಿಕೆ 2 ಮಧ್ಯಾಹ್ನ 2ರಿಂದ 4:30 ಗಂಟೆವರೆಗೂ ಇರುತ್ತೆ. ಇದಕ್ಕೂ ಕೂಡ 2.5 ಗಂಟೆ ಟೈಮ್ ಇರುತ್ತೆ. ಹಾಗಿದ್ರೆ ಮುಂದೆ ನೋಡೋಣ. ಇಲ್ಲಿ ಸಿಲೆಬಸ್ ಬೇರೆ ಬೇರೆ ಇರುತ್ತೆ. 1ರಿಂದ 5ನೇ ತರಗತಿ ಬೋಧಿಸಲ್ಪಡುವಂತಹ ಶಿಕ್ಷಕರಿಗಾಗಿ ಯಾವ್ಯಾವ ಸಿಲೆಬಸ್ ಅನ್ನ ಕೊಟ್ಟಿದ್ದಾರೆ, ಯಾವ ವಿಷಯಗಳನ್ನು ನೀವು ಓದ್ಕೋಬೇಕು, ಎಷ್ಟು ಅಂಕಗಳಿಗಿದೆ ಅಂತ ನೋಡೋಣ. ಇಲ್ಲಿ ನಾವು ನೋಡ್ಬೋದು, 1ರಿಂದ 5ನೇ ತರಗತಿ ಬೋಧಿಸಲ್ಪಡುವಂಥ ಶಿಕ್ಷಕರಿಗೆ ಮಾತ್ರ ಶಿಶು ವಿಕಸನ ಅಥವಾ ಶಿಶು ಚೈಲ್ಡ್ ಡೆವಲಪ್ಮೆಂಟ್ ಹಾಗೂ ಪೆಡಗೋಗಿ, ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಬಗ್ಗೆ 30 ಬಹು ಆಯ್ಕೆ ಪ್ರಶ್ನೆಗಳು ಇರುತ್ತೆ. ಇದಕ್ಕೆ 30 ಅಂಕಗಳಿರುತ್ತೆ ಫ್ರೆಂಡ್ಸ್. ಹಾಗೆಯೇ ಭಾಷೆ 1 30 ಬಹು ಆಯ್ಕೆ ಪ್ರಶ್ನೆ, 30 ಅಂಕಗಳು. ನೀವು ಕನ್ನಡ ಲ್ಯಾಂಗ್ವೇಜ್ನರಾಗಿದ್ದರೆ ಭಾಷೆ 1 ನಿಮಗೆ ಕನ್ನಡ ಆಗಿರುತ್ತೆ, ಇಂಗ್ಲೀಷ್ ಭಾಷೆ ನಿಮಗೆ ಸೆಕೆಂಡ್ ಆಗಿರುತ್ತೆ, ಅಥವಾ ನಿಮ್ಮ ಚಾಯ್ಸ್ ಪ್ರಕಾರ ಹಿಂದಿ ಯಾವುದು ತಗೊಳ್ತೀರೋ ಅದು. ಅದೇ ರೀತಿಯಾಗಿ ನಿಮ್ಮ ಮೊದಲನೇ ಲ್ಯಾಂಗ್ವೇಜ್ ಭಾಷೆ 1 ಇಂಗ್ಲೀಷ್ ಆಗಿತ್ತು ಅಂದರೆ ಭಾಷೆ 1 ಇಂಗ್ಲೀಷ್ ಆಗಿರುತ್ತೆ, ನೀವು ಇಂಗ್ಲೀಷ್ ಮೀಡಿಯಮ್ ಆಗಿದ್ರಿ ಅಂದರೆ.
ಕನ್ನಡ ಭಾಷೆ ಎರಡನೇ ಭಾಷೆಯಾಗಿ ಇರುತ್ತೆ. ಭಾಷೆ 2 30 ಬಹು ಆಯ್ಕೆ ಪ್ರಶ್ನೆ ಇರುತ್ತೆ, 30 ಅಂಕಗಳು. ಅದೇ ರೀತಿಯಾಗಿ ಇಲ್ಲಿ ಗಣಿತ ವಿಷಯಕ್ಕೂ ಕೂಡ 30 ಬಹು ಆಯ್ಕೆ ಪ್ರಶ್ನೆಗಳಿರುತ್ತೆ, ಅದಕ್ಕೂ ಕೂಡ 30 ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಮತ್ತು ಪರಿಸರ ಅಧ್ಯಯನವನ್ನು ಕೂಡ ನೀವು ರೆಫರ್ ಮಾಡಬೇಕಾಗುತ್ತೆ. 30 ಬಹು ಆಯ್ಕೆ ಪ್ರಶ್ನೆ ಇರುತ್ತೆ, ಇಲ್ಲಿ ಕೂಡ 30 ಅಂಕಗಳಿರುತ್ತೆ. ಒಟ್ಟಾರೆಯಾಗಿ 150 ಬಹು ಆಯ್ಕೆ ಪ್ರಶ್ನೆಗಳಿರುತ್ತೆ 150 ಅಂಕಗಳಿಗೆ. ಇಲ್ಲಿ ಯಾವುದೇ ನೆಗೆಟಿವ್ ಮಾರ್ಕಿಂಗ್ ಇಲ್ಲ. ಸೊ ಹಾಗಿದ್ರೆ ನೋಡೋಣ, ಈಗ 6 to 8 ಟೀಚರ್ಸ್ಗೆ ಯಾವ ರೀತಿ ಸಿಲೆಬಸ್ ಕೊಟ್ಟಿದ್ದಾನೆ, ಯಾವ ವಿಷಯಗಳನ್ನು ಓದ್ಕೋಬೇಕು ನೀವು ಅಂತಂದರೆ, ಇವ್ರಿಗೂ ಕೂಡ ಪರೀಕ್ಷೆ ಸಮಯ 2.5 ಗಂಟೆ ಇರುತ್ತೆ. ವಿಷಯ ನೋಡೋಣ. ಶಿಕ್ಷಣ ಮನೋವಿಜ್ಞಾನ ಹಾಗೂ ಶಿಶು ವಿಕಸನ, ಇದು ಕಡ್ಡಾಯ ಪತ್ರಿಕೆ. ಪ್ರತಿಯೊಬ್ಬರಿಗೂ, BSc ಮಾಡಿದವರಿಗೂ, ಡಿಗ್ರಿ ಮಾಡಿದವರಿಗೂ, BA B.Ed ಆದವರಿಗೂ, BSc B.Ed ಆದವರಿಗೂ ಕೂಡ ಇದು ಕಡ್ಡಾಯ ಪತ್ರಿಕೆ. ಇಲ್ಲಿ 30 ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ, 30 ಅಂಕಗಳಿಗೆ. ನೆಗೆಟಿವ್ ಮಾರ್ಕಿಂಗ್ ಇಲ್ಲೂ ಕೂಡ ಇಲ್ಲ. ಭಾಷೆ 1 ಕಡ್ಡಾಯ, ಭಾಷೆ 2 ಕಡ್ಡಾಯ. ಭಾಷೆ 1 ನೀವು ಕನ್ನಡ ಚೂಸ್ ಮಾಡ್ಕೊಂಡ್ರಿ ಅಂದರೆ ನೀವು ಕನ್ನಡ ಮಾಧ್ಯಮದವರಾಗಿದ್ದರೆ ಕನ್ನಡ ಇರುತ್ತೆ, ಇಂಗ್ಲೀಷ್ ಮಾಧ್ಯಮದವರಾಗಿದ್ದರೆ ಇಂಗ್ಲೀಷ್ ಇರುತ್ತೆ. ಇದು 30 ಬಹು ಆಯ್ಕೆ ಪ್ರಶ್ನೆಗಳಿರುತ್ತೆ, ಇಲ್ಲಿ ಕೂಡ 30 ಅಂಕಗಳು. ಭಾಷೆ 2 ಕೂಡ ಕಡ್ಡಾಯ, 30 ಬಹು ಆಯ್ಕೆ ಪ್ರಶ್ನೆ, 30 ಅಂಕಗಳು. ಹಾಗೆಯೇ ನೀವು ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಾಗಿದ್ದರೆ ಅಂದರೆ BSc B.Ed ಆಗಿತ್ತು ನಿಮ್ಮದು ಅಂದರೆ ನೀವು ಗಣಿತ ಮತ್ತು ವಿಜ್ಞಾನ ವಿಷಯದ ಕುರಿತಾಗಿ ಓದ್ಕೋಬೇಕಾಗುತ್ತೆ. ಎರಡು ವಿಷಯಗಳ ಕುರಿತಾಗಿ 60 ಬಹು ಆಯ್ಕೆಯ ಪ್ರಶ್ನೆಗಳನ್ನು ಕೇಳಲಾಗುತ್ತೆ 60 ಅಂಕಗಳಿಗೆ. ಹಾಗೆಯೇ ನಿಮ್ಮದು BA B.Ed arts ಡಿಪಾರ್ಟ್ಮೆಂಟ್ನಲ್ಲಿ ಮುಗಿಸಿದ್ರಿ ಅಂದರೆ ಸಮಾಜ ಪಾಠಗಳು, ಸಮಾಜ ವಿಜ್ಞಾನ ಶಿಕ್ಷಕರು ಇವರಿಗೆ ಪೂರ್ಣ ಪ್ರಮಾಣದಲ್ಲಿ 60 ಬಹು ಆಯ್ಕೆ ಪ್ರಶ್ನೆಗಳಿರುತ್ತೆ, 60 ಅಂಕಗಳಿಗೆ. ಇದು ಕೂಡ 150 ಬಹು ಆಯ್ಕೆಯ ಪ್ರಶ್ನೆಗಳನ್ನು ಒಳಗೊಂಡಿದ್ದು 150 ಅಂಕಗಳು ನಿಗದಿಪಡಿಸಲು ಆಗಿರುತ್ತೆ ಫ್ರೆಂಡ್ಸ್. ಮತ್ತೆ ನೋಡೋಣ, ಪರೀಕ್ಷಾ ವೇಳಾಪಟ್ಟಿಯನ್ನು ನೋಡೋದು ತುಂಬಾ ಮುಖ್ಯ ಅಲ್ವಾ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ನೋಟಿಫಿಕೇಷನನ್ನು ಕೊಟ್ಬಿಟ್ಟಿದ್ದೀನಿ. ಇಲ್ಲಿ ಪರೀಕ್ಷೆ ಯಾವ ಟೈಮಲ್ಲಿ ನಡೆಯುತ್ತೆ, ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ನೀವು ಸ್ವಲ್ಪ ರೆಫರ್ ಮಾಡ್ಕೊಂಬಿಡಿ. ನೆಕ್ಸ್ಟ್ ನೋಡೋಣ. ಹಾಗಿದ್ರೆ ಇಲ್ಲಿ ಇಂಪಾರ್ಟೆಂಟ್ ಡೇಟ್ಸನ್ನು ನೀವು ನೆನ್ಪಿಟ್ಕೋಬೇಕಾಗುತ್ತೆ. ಆನ್ಲೈನ್ ಅರ್ಜಿಯನ್ನು ವೆಬ್ ವಿಳಾಸ ಯಾವುದಕ್ಕೆ ಕಳಿಸ್ಬೇಕು ಅಂತಂದರೆ www.schooleducation.karnataka.nic.in ಈ ಮೂಲಕ ನೀವು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸತಕ್ಕದ್ದು. ಇಲ್ದು ಆನ್ಲೈನ್ ಅರ್ಜಿ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ 5/12/2018ರಿಂದ 25/12/2018ರವರೆಗೆ ಇರುತ್ತೆ. ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಅಂತಂದರೆ 27/12/2018. ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಳತಕ್ಕಂತಹ ಅವಧಿ 23/1/2019ರಿಂದ ಹಿಡ್ಕೊಂಡು ಪರೀಕ್ಷಾ ದಿನಾಂಕದವರೆಗೂ ಕೂಡ ನೀವು ತಗೊಳ್ಬೋದು. ಪರೀಕ್ಷಾ ದಿನಾಂಕ ನೆನಪಲ್ಲಿಟ್ಕೊಳ್ಳಿ, 3/2/2019 ಭಾನುವಾರ. ಪರೀಕ್ಷಾ ಕೇಂದ್ರ ಪ್ರವೇಶ ಪತ್ರದಲ್ಲಿ ಅಂದರೆ ನಿಮ್ಮ ಹಾಲ್ ಟಿಕೆಟ್ನಲ್ಲಿ ನೀವು ಯಾವ್ದು ಬಂದಿರುತ್ತಲ್ಲ ಅದು. ಇಲ್ಲಿಗೆ ನಾನೇನು ಮಾಡಿದೆ ಅಂತಂದರೆ ಕರ್ನಾಟಕ TET 2018ರ ನೋಟಿಫಿಕೇಷನನ್ನು ನಾನು ಸಂಪೂರ್ಣ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ತಂದಿದ್ದೇನೆ. ಇದಕ್ಕೆ ಸಂಬಂಧಪಟ್ಟಂಥ ಹಲವು ವಿಡಿಯೋಗಳನ್ನು ನಾನು ಇನ್ಮುಂದೆ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಹಾಗೆಯೇ ನಮ್ಮ ಚಾನಲ್ ಮುಖಾಂತರ ಹಳೆ ವಿಡಿಯೋಸ್ಗಳು ತುಂಬ ಇದ್ದಾವೆ TET ಮೇಲೆ, ನೀವು ಅದನ್ನು ಕೂಡ ವಾಚ್ ಮಾಡ್ಬೋದು. ವಾಟ್ಸಪ್ಗೆ ನನಗೆ ಮೆಸೇಜ್ ಮಾಡಿದ್ರಿ ಅಂದರೆ ನಿಮಗೆ ಆ ಎಲ್ಲ ಲಿಂಕ್ಗಳನ್ನು ಕಳಿಸ್ತೀನಿ. ಇಲ್ಲಿವರೆಗೂ ಕೂಡ ವಿಡಿಯೋ ವಾಚ್ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. Thanks once again.